ಕಾಶ್ಮೀರ, ನನ್ನ ಕೈಗಳು ವಿಂಧ್ಯ, ನನ್ನ ಸೊಂಟ ವಿಂಧ್ಯ, ನನ್ನ ಕೈಗಳು ಹಿಮಾಲಯ, ನನ್ನ ಕಾಲುಗಳು ಕನ್ಯಾಕುಮಾರಿ, ನಾನೇ ಭಾರತ, ಭಾರತವೇ ನಾನು. ನಾನು ನಡೆದ್ರೆ ಭಾರತ ನಡೆಯುತ್ತೆ, ನಾನು ಮಾತನಾಡಿದ್ರೆ ಭಾರತ ಮಾತನಾಡುತ್ತೆ. ತನ್ನೊಂದಿಗೆ ಭಾರತವನ್ನು ಸಮರ್ಥಿಸಿಕೊಂಡ, ಸಮೀಕರಿಸಿಕೊಂಡ ರಾಮತೀರ್ಥರು ನಮ್ಮ ಆದರ್ಶ. And he asked, who is Bharat Mata? You know why? ಎಲ್ಲಿವರೆಗೂ ಭಾರತ ಮಾತಾ ಎನ್ನುವಂತ ಈ ದೃಷ್ಟಿಕೋನ, ಭಾರತ್ ಮಾತಾ ಕಿ ಜೈ ಅಂತ ಮೊಳಗುವಂತ ಈ ದೃಷ್ಟಿಕೋನ ತಮಿಳುನಾಡಿನಲ್ಲೂ ಕೇರಳದಲ್ಲೂ ಕಾಶ್ಮೀರದಲ್ಲೂ ಏಕಕಾಲಕ್ಕೆ ಇರುತ್ತೋ ಅಲ್ಲಿವರೆಗೂ ಈ ಭಾರತವನ್ನು ತುಂಡರಿಸೋದು ಸಾಧ್ಯ ಇಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಇದು ಇವತ್ತು ನಡೆದಿರೋದಲ್ಲ, ಇದು ಇವರು ಇವರು ಕಮ್ಮಟದಲ್ಲಿ ಹೇಳಿರುವಂತ ಸಂಗತಿ. ಅವನು ಏನೇನು ಹೇಳ್ತಾನೆ ಅಂತಂದ್ರೆ ಅವೆಲ್ಲವೂ ಕೂಡ ಈ ತರದ ಇವ್ಯಾಂಜಲಿಸ್ಟಿಕ್ ಮೈಂಡ್ ಸೆಟ್ ನಿಂದ ಬರುವಂತದ್ದು. ಮಿತ್ರ, ಅದರ ಪರಿಣಾಮ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ನಡುವೆ ಹುದುಗಿ ಹೋಗಿದೆ. ನಾವು ಅದರ ಬಲಿಯಾಗಿದ್ದೀವಿ. ನಾವು ಅದಕ್ಕೆ ನಾವು ಅಖಂಡ ಭಾರತವನ್ನ ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಇಡೀ ಭಾರತ ಒಂದು ಅಂತ ನಾವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯವಾಗದಂತ ದೈನೇಸಿ ಸ್ಥಿತಿಗೆ ತಲುಪಿದ್ದೀವಿ. I am very sad. ನಂಗೆ ಬಹಳ ದುಃಖ ಅನ್ಸುತ್ತೆ ಅನೇಕ ಬಾರಿ. Please take a note. ನಾಯಕರೆಲ್ಲರೂ ಈಗ ಜಾತಿಯ ನಾಯಕರಾಗಿಲ್ವೇನ್ರಿ? ವಾಲ್ಮೀಕಿ ಒಂದು ಜಾತಿಗೆ ನಾಯಕರ? ಸಮಸ್ತ ಹಿಂದೂ ಸಮಾಜಕ್ಕೆ ರೀ, ಇಡೀ ಜಗತ್ತಿಗೆ ರಾಮಾಯಣವನ್ನು ಕೊಟ್ಟಂತ ಮಹಾಕವಿ ಆತ. ಆ ಕವಿಯನ್ನ ಒಂದು ಜಾತಿಗೆ ಅಂತ ಹೆಂಗ್ ಸೀಮಿತ ಮಾಡಿದ್ವಿ ನಾವು? Was it right? Narayana ಗುರುಗಳು ಒಂದು ಜಾತಿಯವರೇನು? ಶಂಕರರು ಒಂದು ಜಾತಿಗ? ಯಾರಾದ್ರೂ ಇಲ್ಲಿ ಬ್ರಾಹ್ಮಣರು ಶಂಕರರು ನಮ್ಮ ಜಾತಿಯವರು ಅಂತ ಹೇಳಿದ್ರೆ ಮೂರ್ಖರು. ಯಾಕೆ ಅಂತಂದ್ರೆ ಚಾಂಡಾಲನಿಗೂ ನಮಸ್ಕಾರ ಮಾಡಿ ನಿನ್ನಿಂದಲೂ ಪಾಠ ಕಲಿತ್ನಪ್ಪ ಅಂತ ಹೇಳಿದ ಮಹಾತ್ಮ ಶಂಕರರು, ಅವ್ರನ್ನ ಹೆಂಗ್ ಒಂದು ಜಾತಿಗೆ ಸಮೀಕರಿಸಿ ಕೂರಿಸ್ತೀರಾ? ಸಾಧ್ಯವಿಲ್ಲದ ಸಂಗತಿ. ನೀವು ಹೀಗೆ ಮುಂದುವರೆದು ನೋಡೋದಾದ್ರೆ ನಂಗೆ ಬಹಳ ಖುಷಿ ಇರೋದು ಮುಸಲ್ಮಾನರ ವಿಚಾರದಲ್ಲಿ. ಅವ್ರು ಅಬ್ದುಲ್ ಕಲಾಂರು ನಮ್ಮ ಜಾತಿಯವರು ಅಂತ ಹೇಳೋದೇ ಇಲ್ಲ. ಅಬ್ದುಲ್ ಹಮೀದ್ ಪರಮವೀರ್ ಚಕ್ರ ಪಡ್ಕೊಂಡಂತ ಒಬ್ಬ ಮುಸಲ್ಮಾನ, ಆತನ ನಮ್ಮ ಜಾತಿಯವರು ಅಂತ ಯಾವತ್ತೂ ಹೇಳ್ಕೊಳ್ಳೋದಕ್ಕೆ ಭಾರತಕ್ಕೋಸ್ಕರ ಪಡೆದಾರೆ. ಭಾರತದ ವಿರೋಧ ಮಾಡಿದ ಬಾಬರ ಮೇಲೆ ಖುಷಿ ಅವರಿಗೆ, ಭಾರತವನ್ನ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟ ಔರಂಗಜೇಬನ ಮೇಲೆ ಖುಷಿ. ಹಿಂದೂ ಧರ್ಮ ಮಾಡೋದು ಸುಲಭ, ಈ ಸಮಾಜವನ್ನು ಹಿಂಗ್ ಮಾಡ್ಬೋದು ಅಂತ ಈ ವರ್ಲ್ಡ್ ವಿಷನ್ ಸಂಸ್ಥೆ ಏನ್ ಮಾಡುತ್ತೆ, ಈ ಸರ್ಕಾರಗಳಿಗೆ ರಿಪೋರ್ಟ್ ಕೊಡುತ್ತೆ. ಆ ರಿಪೋರ್ಟ್ಗಳ ಆಧಾರದ ಮೇಲೆ ಅಮೆರಿಕ, ಇಂಗ್ಲೆಂಡ್, ಯುರೋಪಿನ ಇತರೆ ರಾಷ್ಟ್ರಗಳು ಮತ್ತೆ ಕ್ರಿಶ್ಚಿಯನ್ ಎನ್ ಜಿ ಒಗಳಿಗೆ ಹಣ ಕೊಡುತ್ತೆ. ನಾವು ಮತ್ತೆ ತಲೆ ಬರುತ್ತೆ. It's a cycle, it's an absolute cycle. ಇದು ಭಾರತವನ್ನ ಪೂರ್ತಿ ನಾಶ ಮಾಡ್ಲಿಕ್ಕೆ, ಭಾರತ ಅಂತಲ್ಲ, ಥರ್ಡ್ ವರ್ಲ್ಡ್ ಕಂಟ್ರಿ ನಾಶ ಮಾಡ್ಲಿಕ್ಕೋಸ್ಕರ ಇರುವಂತದ್ದು. ಆದ್ರೆ ಇಷ್ಟೆಲ್ಲ ಪ್ರಯತ್ನ ಪಡುವಾಗ ಮಿತ್ರರೇ, ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಏನ್ ನಡೀತು ಅಂದ್ರೆ, ನಾನು ಸಾವಿರ ಸಲ ಹೇಳ್ತೀನಲ್ಲ, ಕೆಡುಕಾಗಿ ಭಾರತ ಸತ್ತು ಹೋಗುತ್ತೆ ಅಂತಂದಾಗ ದೇವ್ರು ಎಲ್ಲಿಂದಲೋ ಭಾರತವನ್ನ ಕಾಪಾಡ್ತಾನೆ ಅಂತ. ಏನಾಯ್ತು ಅಂತಂದ್ರೆ, ಹರಪ್ಪ ಉತ್ಖನನ ನಡೀತು.
ಹರಪ್ಪದಲ್ಲಿ ಭೂಮಿ ಅಗಿಯುವಾಗ ಒಂದು ದೊಡ್ಡ ನಗರ ಸಿಕ್ಬಿಡ್ತು. ಈ ನಗರ ಸಿಕ್ಕಿದ ತಕ್ಷಣ ಬ್ರಿಟಿಷರಿಗೆ ಖುಷಿಯಾಗೋಯ್ತು, ಶಬಾಷ್, ಆರ್ಯರ ಆಕ್ರಮಣಕ್ಕೆ ಪುರಾವೆ ಸಿಕ್ತು, ದ್ರವಿಡರು ಇಲ್ಲೇ ಇದ್ದಿದ್ದು, ಇಲ್ಲಿಂದ ಓಡೋದ್ರು ಅಂತ ಸುದ್ದಿ ಹೇಳಿದ್ರು. ಖುಷಿ ಪಟ್ಟರು, ವಾ ಒಳ್ಳೇದಾಯ್ತು ಅಂತ. ಆದ್ರೆ ಯಾರ್ಯಾರು ಉತ್ಖನನ ಮಾಡಿದ್ರು ಅವ್ರು ಹೇಳಿದ್ರು, ನೀವು ಹೇಳಿದನ್ನು ಒಪ್ಕೋಬೋದಿತ್ತು, ಆದ್ರೆ ಇಲ್ಲಿ ಯುದ್ಧ ನಡೆದ ಕುರುಹುಗಳೇ ಸಿಕ್ತಿಲ್ವಲ್ಲ, ಒಂದೇ ಒಂದು ಆಯುಧ ಸಿಗ್ತಾ ಇಲ್ವಲ್ಲ ಇಲ್ಲಿ, ಹಿಂಗಾಗಿ ಇಲ್ಲಿ ಯುದ್ಧ ನಡೆದಿಲ್ಲ ಅಂದ್ಮೇಲೆ ಆರ್ಯರು ಬಂದಿದ್ದಾರೆ ಆಕ್ರಮಣಕ್ಕೆ ಅಂತ ದ್ರವಿಡರನ್ನ ಪುಸಲಾಯಿಸಿ ದಕ್ಷಿಣಕ್ಕೆ ಹೋಗಿ ಅಂತ ಹೇಳ್ಬಿಟ್ಟಿದ್ದಾರೆ. Is it possible? ಇಲ್ಲ. ಕೊನೆಗೇನಾಯ್ತು, ಇವಾಗ ಒಂದು ಸ್ವಲ್ಪ ಡೌಟ್ ಬಂತು, ಏನ್ ಮಾಡೋದು? ಅಲ್ಲಿ ಒಂದ್ ಎರಡು ಹೆಣಗಳ ಮೇಲೆ, ಎರಡು ಬಾಡಿಗಳ ಮೇಲೆ ಈ ಹಣೆಯ ಮೇಲೆ ಗಾಯ ಆಗಿರುವಂತ ಗುರುತು ಸಿಕ್ತು. ತಕ್ಷಣ ಈ ಕ್ರಿಶ್ಚಿಯನ್ರಿಗೆ ಖುಷಿ ಆಯ್ತು, ನೋಡಿದ್ರಾ ಇಬ್ಬರದಾದ್ರೂ ಸಿಕ್ತಾ. ಆದ್ರೆ ಅದನ್ನು ಓದಿದಂತ ಕೆನ್ಲಿ ಪೂರ್ತಿ ಅಧ್ಯಯನ ಮಾಡಿ, ಆ ಸ್ಕಲ್ ಬೋನ್ ಅಧ್ಯಯನ ಮಾಡಿ ಹೇಳಿದ್ರು, ಗಾಯ ಆಗಿದ್ ನಿಜ, ಆದ್ರೆ ಈ ಗಾಯ ಇವನು ಸಾಯೋಕ್ಕಿಂತ ಮುಂಚೆ ಮಾಗಿತ್ತು, ಹೀಗಾಗಿ ಇದು ಆಕ್ರಮಣದಲ್ಲಾದ ಗಾಯ ಅಲ್ಲ ಅಂತ. ಇನ್ನೂ ಇಂಟ್ರೆಸ್ಟಿಂಗ್ ಪಾರ್ಟ್ ಏನು ಅಂತಂದ್ರೆ, ಯಜ್ಞವೇದಿ ಮತ್ತು ಶಿವಲಿಂಗ ಸಿಕ್ತು ಅಲ್ಲಿ. ಯಾವುದು ಯಜ್ಞವೇದಿ ಆರ್ಯರಿಗೆ ಸಂಬಂಧಪಟ್ಟಿದ್ದು ಅದು ಸಿಕ್ಕ ನಂತರ ಇವ್ರಿಗೆ ಮುಂದೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಇನ್ನೂ ಆಶ್ಚರ್ಯದ ಸಂಗತಿ ಏನಾಯ್ತು ಅಂತಂದ್ರೆ, ಆಮೇಲೆ ಇವ್ರು ಹೇಳಿದ್ರು ಆರ್ಯರು ಆಕ್ರಮಣ ಮಾಡಿದವರಲ್ಲ, ಮೈಗ್ರೇಟ್ ಆದವರು ಅಂತ ಹೊಸ ಸಿದ್ಧಾಂತ ತರ್ಲಿಕ್ಕೆ ಟ್ರೈ ಮಾಡಿದ್ರು. ಭಗವಂತ ನಮ್ಮ ಜೊತೆ ಬಲವಾಗಿ ನಿಂತಿದ್ದ. ಇಸ್ರೋದ ಸ್ಯಾಟಲೈಟ್ಗಳು ಮೇಲಕ್ಕೆ ಹೋಗಿದ್ವಲ್ಲ, ಅವು ಒಂದು ನದಿಯನ್ನ ಸುಳಿವನ್ನ ಪತ್ತೆ ಹಚ್ಚಿದ್ವು. ಹೀಟ್ ಮ್ಯಾಪ್ ಅನ್ನು ನೋಡಿ ಸರಸ್ವತಿ ನದಿ ಎಲ್ಲೆಲ್ಲಿ ಹರಿದಿದೆ ಅಂತ ವೇದಗಳಲ್ಲಿ ಹೇಳಿದ್ರು, ಅದ್ರ ಉದ್ದಕ್ಕೂ ಒಂದು ನದಿ ಕಾಣುತ್ತೆ. ಹೀಗಾಗಿ ಇಲ್ಲಿದ್ದಿದ್ದು ವೇದ ಕಾಲದ ಆರ್ಯರೇ ಅನ್ನೋದನ್ನ ಹಂಡ್ರೆಡ್ ಪರ್ಸೆಂಟ್ ಜಗತ್ತು ಒಪ್ಪಿಕೊಳ್ತು. ಆದರೆ ದುರದೃಷ್ಟ ಏನು ಅಂತಂದ್ರೆ, ಭಾರತವನ್ನು ಒಡಿತೀವಿ ಅಂತ ಮಾತನಾಡುವ ಪ್ರತಿಯೊಬ್ಬರೂ ಕೂಡ ಆರ್ಯರು ಆಕ್ರಮಣ ಮಾಡ್ತಾರೆ ಅನ್ನೋ ಆ ಸಿದ್ಧಾಂತ ಇಟ್ಕೊಂಡೇ ಮಾತನಾಡ್ತಾರೆ. ಯಾಕೆ ಅಂತಂದ್ರೆ ಭಾರತ ಒಂದು ಅನ್ನೋ ಭಾವನೆ ಅವ್ರಿಗೆ ಎಷ್ಟು ಇರಿಟೇಟ್ ಆಗುತ್ತೆ ಅಂತಂದ್ರೆ, theology strategy working group Lausanne committee, world ಇವ್ಯಾಲೆಂಜ ಇವ್ಯಾಂಜಲಿಸಮ್, ಮತಾಂತರಕ್ಕೆ ಅಂತ ಒಂದು ಕಮಿಟಿ ಅವರೊಂದು ಮೀಟಿಂಗ್ ಮಾಡಿದ್ರು. ಅರವತ್ತು ಜನರಿಗೆ ಟ್ರೈನಿಂಗ್. ಆ ಕಮ್ಮಟದಲ್ಲಿ ಕೊನೆಯಲ್ಲಿ ಮತಾಂತರ ಮಾಡಲಿಕ್ಕೆ ಅಂತ ಹಳ್ಳಿ ಹಳ್ಳಿ ಹೋಗುವಂತ ಒಬ್ಬ ವ್ಯಕ್ತಿ ಏನ್ ಹೇಳ್ತಾನೆ ಗೊತ್ತಾ? ಎಷ್ಟು ಚೆನ್ನಾಗಿದೆ ನೋಡಿ. ಭಾರತೀಯನೆಂಬ ಅಭಿಮಾನ ಈ ದೇಶವನ್ನು ಒಂದಾಗಿಸಿರುವ ಮುಖ್ಯ ಅಂಶ. ಇಂದು ವಿವಿಧತೆಯಲ್ಲಿ ಏಕತೆಯನ್ನು ಪ್ರದರ್ಶಿಸುತ್ತಿರುವ ಭಾರತ ತನ್ನನ್ನು ತಾನು ಒಂದು ರಾಷ್ಟ್ರ ಎಂದುಕೊಳ್ಳುತ್ತದೆ. ಯಾವ ಅಂಶಗಳು ಭಾರತದ ಸತ್ವವೆಂದು ಪರಿಗಣಿಸಲ್ಪಟ್ಟಿದೆಯೋ ದುರ್ದೈವದಿಂದ ಅದೇ ಮತಪ್ರಚಾರಕ್ಕೆ ಬಾಧಕವಾಗಿದೆ. ನಾವು ಯಾವಾಗ ಯಾವಾಗ ಭಾರತ್ ಮಾತಾ ಕೀ ಅಂತೀವೋ ಆಗೆಲ್ಲ ಮತ ಪ್ರಚಾರಕರಿಗೆ ಗಾಬರಿ, ಎಲ್ಲರೂ ಒಂದಾಗ್ಬಿಟ್ರಿ ಈಗ ಅಂತ. ಅವ್ರಿಗೆ ಟೆನ್ಷನ್ ಆಗೋದು ಅಲ್ಲಿ. ನಾನೇ ನೋಡ್ತೀನಲ್ಲ, ಸಿ ಡಿ ಎಸ್ ಬಿಪಿನ್ ರಾವತ್ರು ನಮ್ ಜೊತೆ ಇರ್ಬೇಕಿತ್ತು, ಆದ್ರೆ ದೇಹತ್ಯಾಗ ಆಯ್ತು, ಏನು ಮಾಡ್ಲಿಕ್ಕಾಗಲ್ಲ, ಭಗವದೀಚ್ಛೆ ಅಂತ ಸುಮ್ಮನಾಗ್ಬೇಕು. ಆದ್ರೆ ಯಾವ ತಮಿಳ್ನಾಡು ಕೇರಳ ನಮ್ ಜೊತೆ ಯಾವತ್ತಿಗೂ ಒಂದಾಗಲ್ಲ, ಮುಖ್ಯ ವಾಹಿನಿಯೊಂದಿಗೆ ಸೇರ್ಕೊಳ್ಳಲ್ಲ, ತಮ್ಮಂತಾವು ಪ್ರತ್ಯೇಕ ಅಂತ ಭಾವಿಸ್ತಾರೆ ಅನ್ಕೊಂಡಿದ್ವೋ, ಯಾವ ತರದ ರೆಸ್ಪೆಕ್ಟ್ ಕೊಟ್ಟರು ಅವರಿಗೆ ಅಂತಂದ್ರೆ, ಅವರ ಶವಯಾತ್ರೆ ನಡೆಯುವಾಗ ದಾರಿಯುದ್ದಕ್ಕೂ ಜನ ನಿಂತ್ಕೊಂಡು ಭಾರತ್ ಮಾತಾ ಕಿ ಜೈ ಅಂದ್ರಲ್ಲ, ಇವರ ಇನ್ನೂರು ಐವತ್ತು ವರ್ಷಗಳ ಎಲ್ಲ ಹಚ್ಚಿದ ಬೆಂಕಿಗೆ ತಣ್ಣೀರು ಸುರಿದು ಬಿಟ್ರು ಅಂತ ಒಂದು ಸಲ ಭಾರತ್ ಮಾತಾ ಕಿ ಜೈ ಹೇಳಿದ್ರು ಅಂತ. ಯಾಕೆ ಭಾರತ್ ಮಾತಾ ಕಿ ಜೈ ಅಂದ್ರೆ ಕೋಪ ಅಂದ್ರೆ ಈ ಕಾರಣಕ್ಕೆ. ನಂಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಗಮನಿಸಿದ್ದೀರೋ ಇಲ್ವೋ, ಪ್ಲೀಸ್ ನೋಟ್. ನಾನು ಮೋದಿ ಭಾಷಣ ನೀವು ಕೇಳಬೇಕು ಅಂತ ಹೇಳಲ್ಲ, ಆದ್ರೆ ರಾಹುಲ್ ಗಾಂಧಿ ಭಾಷಣ ಮಾತ್ರ ಕೇಳಲೇಬೇಕು. Is very dangerous man, is very dangerous man. ಇತ್ತೀಚೆಗೆ ಮಾತನಾಡ್ತಾ ಪ್ರಾಬಬಲಿ ರಾಜಸ್ಥಾನದಲ್ಲಿ, no what is he asked, Bharat Mata Kaun high, Kaun high Bharat Mata? ಅದಕ್ಕೆ ನಮಸ್ಕಾರ ಮಾಡ್ಕೊಂಡೆ ಕಾರ್ಯಕ್ರಮ ಶುರುವಾಗುತ್ರಿ. ಭೂಮಿಯನ್ ತಾಯಿ ಅನ್ನೋರು ನಾವು, ನೀರಿನ ತಾಯಿ ಅಂತೀವಿ, ಇಡೀ ಭಾರತವನ್ನ ಒಂದಾಗಿ ತಾಯಿ ಸ್ವರೂಪದಲ್ಲಿ ಕಾಣ್ತೀವಿ. ಅದ್ವೈತವಾದಿಗಳು ರಾಮತೀರ್ಥರು ಎಲ್ಲಿವರೆಗೂ ಹೇಳ್ತಾರೆ ಗೊತ್ತೇ? ಅಂಡ್ ನಾನು ನಿಮ್ಗೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗೆ ಅದು ಫೇಲ್ಯೂರ್ ಸಿದ್ಧಾಂತ ಅಂತ. ಜಗತ್ತೆಲ್ಲ ಅದನ್ನು ತಿರಸ್ಕರಿಸಿದ ಮೇಲೂ ಇವತ್ತಿಗೂ ಕೂಡ ಭಾರತವನ್ನ ಡಿವೈಡ್ ಮಾಡಲಿಕ್ಕೆ ಉತ್ತರ ಭಾರತದವರು ಆರ್ಯರು, ದಕ್ಷಿಣ ಭಾರತದವರು ದ್ರವಿಡರು ಅನ್ನುವಂಥ ವಾದವನ್ನ ಮಂಡಿಸುವಂತ ಪ್ರಯತ್ನ ಮಾಡ್ತಾರೆ. ಜಗತ್ತೆಲ್ಲ ಈ ವಾದವನ್ನ ತಿರಸ್ಕರಿಸಿದೆ. ಭಾರತವನ್ನ ಡಿವೈಡ್ ಮಾಡಬೇಕು ಅನ್ನೋರು ಮಾತ್ರ ಬಳಸುವಂಥದ್ದು. ಉತ್ತರ ಭಾರತದವರು ಬ್ರಾಹ್ಮಣರು, ದಕ್ಷಿಣ ಭಾರತದವರು ದಲಿತರು ಅನ್ನುವಂಥ ಈ ವಾದ ಕೂಡ ಇದ್ರ ಜೊತೆಗೆ ಸೇರಿರುವಂಥದ್ದು. ಎಲ್ಲಿವರೆಗೂ ಅಂತಂದ್ರೆ, ಜಾತಿ ಗಣತಿ ಮಾಡೋ ಹೊತ್ತಿನಲ್ಲಿ ರಿಸ್ಲೆ ಉತ್ತರ ಭಾರತೀಯರ ಸ್ಕಲ್ಲು ಮತ್ತು ಮೂಗು, ದಕ್ಷಿಣ ಭಾರತದವರ ಸ್ಕಲ್ಲು ಮತ್ತು ಮೂಗು ಚೇಂಜ್ ಇದೆ, ಹಿಂಗಾಗಿ ಇವರು ಬೇರೆ ಬೇರೆ ಜನಾಂಗ ಅಂತ ಸಾಧಿಸುವಂತ ಪ್ರಯತ್ನ ಮಾಡಿದ. ಅದನ್ನು ನಂಬುವಂತ ಅನೇಕರಿಗೆ ಗೊತ್ತಿರಬೇಕು, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಾಸಿಕದ ಆಧಾರದ ಮೇಲೆ ಜನಾಂಗವನ್ನ ಸೆಪರೇಟ್ ಮಾಡೋದು ಮೂರ್ಖತನ, ಅದು ಸುಳ್ಳು ಅಂತ ತುಂಬಾ ಸ್ಪಷ್ಟವಾದ ದನಿಯಲ್ಲಿ ಬಾಬಾ ಸಾಹೇಬರು ಹೇಳಿದ್ದಾರೆ. ಆರ್ಯ ಆಕ್ರಮಣವಾದವನ್ನ ಬಾಬಾ ಸಾಹೇಬರು ತಿರಸ್ಕರಿಸ್ತಾರೆ. ಇಡೀ ಭಾರತ ಆರ್ಯರೇ ಅಂತ ಹೇಳುವಂತ ಪ್ರಯತ್ನವನ್ನ ಬಾಬಾ ಸಾಹೇಬರು ಮಾಡ್ತಾರೆ. ಆದ್ರೆ ಬಾಬಾ ಸಾಹೇಬರು ತಮಗೆಲ್ಲ ಬೇಕೋ ಅಲ್ಲಿ ಮಾತ್ರ ಬೇಕು. ಸಮಗ್ರವಾಗಿ ಬಾಬಾ ಸಾಹೇಬರನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧರಿಲ್ಲ ಅಂತಂದ್ರೆ ಏನ್ ಹೇಳೋದು, ಇದು ದುರಂತಕಾರಿ ಸಂಗತಿ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ಮಿತ್ರ, ಇಷ್ಟಕ್ಕೆ ಮುಗಿಲಿಲ್ಲ. ನಾವು ಪುಣ್ಯ, ನಾವು ತಮಿಳಿಯನರಾಗ್ಲಿಲ್ಲ, ನಾವು ಕನ್ನಡಿಗರಾದ್ವಿ. ಈ ಬಿಷಪ್ ಕಾಲ್ಡ್ವೆಲ್ಲು ಕರ್ನಾಟಕಕ್ಕೆ ಬರಲಿಲ್ಲ. ಅವ್ನು ಬಂದಿದ್ದಿದ್ರೆ ಇವತ್ತು ನಾನು ನೀವು ಹಿಂಗ್ ಮಾತಾಡ್ಲಿಕ್ಕೆ ಪರಿಸ್ಥಿತಿ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆ ತರದ ಸ್ಥಿತಿ ತಂದಿಟ್ಟಿರ್ತಿದ್ದ. ಯಾಕೆ ಅಂತಂದ್ರೆ ಅವ್ನು ತಮಿಳ್ನಾಡಿಗೆ ಹೋದ್ಮೇಲೆ ಅವರೆಲ್ಲ ಸೇರ್ಕೊಂಡು ಏನ್ ಹೇಳಿದ್ರು ಅಂತಂದ್ರೆ, ಅಲ್ಲಿ ಕಾಣೋ ತಿರುವಳ್ಳುವರ ಚಿತ್ರ, ಬಹಳ ಜನರಿಗೆ ತಿರುವಳ್ಳುವರು ಗೊತ್ತಿರಬೇಕು. ಹೇಗೆ ನಮಗೆ ಸರ್ವಜ್ಞರೋ, ಹೇಗೆ ನಮಗೆ ಬಸವಣ್ಣನವರೋ, ಹಾಗೆ ತಮಿಳುನಾಡಿಗೆ ತಿರುವಳ್ಳುವರು ಅತ್ಯಂತ ಶ್ರೇಷ್ಠ ಸಂತ ಕವಿ ತಿರುವಳ್ಳುವರು. ಅವ್ರು ಬರೆದಿರೋದು ಕುರುಲ್, ಅದನ್ನು ತಿರುಕುರುಲ್ ಅಂತ ಕರೀತಾರೆ. ಇವ್ರು ಎಲ್ಲಿವರೆಗೂ ಬಂದ್ರು ಅಂತಂದ್ರೆ, ನಿಜವಾದ ತಮಿಳು ಸಂಸ್ಕೃತಿಯ ಮೂಲ ತಿರುವಳ್ಳುವರು. ಈ ತಿರುವಳ್ಳುವರಿಗೆ ಸೇಂಟ್ ಥಾಮಸ್ಸೇ ಪ್ರೇರಣೆ ಕೊಟ್ಟಿರೋದು. ಕ್ರಿಸ್ತಶಕ ಐವತ್ತೆರಡರಲ್ಲಿ ಬಂದಿದ್ದ ಅವನು, ಇವನು ಪ್ರೇರಣೆ ಕೊಟ್ಟ ತಿರುಕುರಲ್ ಬೈಬಲ್ನ ತಮಿಳು ವರ್ಷನ್ ಇದ್ದಂಗಿದೆ ಅಂದ್ಬಿಟ್ಟ.
ಚರ್ಚೆಗಳಿವೆ ಇವ್ರದ್ದು. ಸೇಂಟ್ ಥಾಮಸ್ ಭಾರತಕ್ಕೆ ಬಂದಿದ್ದೇ ಸುಳ್ಳು. ಇವರೊಂದು ಹೊಸ ಸಿದ್ಧಾಂತವನ್ನೇ ಹುಟ್ಟಾಕಿದ್ರು. ಕೊನೆಗೆ ಎಲ್ಲೋ ಒಂದು ಕಡೆ ಯಾರ್ದೋ ಒಂದು ಋಷಿಗಳದ್ದೋ ಸನ್ಯಾಸಿದೋ ಒಂದು ಕಲ್ಲಿನ ಇದು ಸಿಕ್ಕಿದಾಗ ಇದೇ ಸೆಂಟ್ ಥಾಮಸ್ ಒಂದು ಚಿತ್ರ ನೋಡಿ ಅಂತ ಹೇಳಿ ಅದನ್ನು ಒಪ್ಪಿಸ್ಬಿಟ್ರು. ಸೆಂಟ್ ಥಾಮಸ್ನ ಹೆಸರಲ್ಲಿ ಬೇರೆ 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 ಚರ್ಚೆಗಳು ಬರೋ ತರ ಮಾಡಿ ಸೆಂಟ್ ಥಾಮಸ್ ಅಲ್ಲಿ ಬಂದಿದ್ ನಿಜ ಅಂತ ಒಪ್ಪಿಸುವ ಹಂತಕ್ಕೆ ಹೋಗ್ಬಿಟ್ರು ಒಂದು ಹಂತಕ್ಕೆ. ಆದ್ರೆ ನಾನು ತಮಿಳ್ ವಿದ್ವಾಂಸರನ್ನ ಮೆಚ್ತೀನಿ. ಯಾಕೆ ಇವ್ರು ಅಲ್ಲೇ ಉಳ್ಕೊಂಡ್ರು ಅಂತಂದ್ರೆ, ಅನೇಕ ತಮಿಳ್ ವಿದ್ವಾಂಸರು ಟೂತ್ ಅಂಡ್ ನೈಲ್ ಇವ್ರ ಹತ್ರ ಫೈಟ್ ಮಾಡಿ ಕೊನೆವರೆಗೂ ಹೋರಾಟ ಮಾಡಿದ್ರ ಪರಿಣಾಮವಾಗಿ ತಮಿಳ್ನಾಡನ್ನು ಬಿಟ್ಟು ಆಚೆ ಬರ್ಲಿಕ್ಕೆ ಆಗಲೇ ಇಲ್ಲ. ಇವತ್ತು ದ್ರವಿಡವಾದ ಎಲ್ಲಾದ್ರೂ ವ್ಯಾಪಕವಾಗಿದೆ ಅಂತಂದ್ರೆ ತಮಿಳ್ನಾಡಿನಲ್ಲಿ ಉಳ್ಕೊಳ್ಳಿಕ್ಕೆ ಕಾರಣವಾಗಿದ್ದೇನು ಅಂತಂದ್ರೆ ಅವರಿಗೆ ತಮಿಳನ್ನು ಎದುರಿಸ್ಲಿಕ್ಕೆ ಸಾಧ್ಯವಾಗದೆ ಉಳ್ಕೊಂಡಿದ್ದು. ಮಿತ್ರ, ಈ ಕ್ರಿಶ್ಚಿಯನ್ ಮಿಷನರಿಗಳು ಎಲ್ಲಿವರೆಗೂ ಹೋದ್ರು ಅಂತಂದ್ರೆ, ನೀವು ನಂಬಲ್ಲ ನಾನು ಹೇಳಿದ್ರೆ, ಕರ್ನಾಟಿಕ್ ಸಂಗೀತ ಕ್ರಿಶ್ಚಿಯನ್ರ ಪ್ರಭಾವದಿಂದ ಹುಟ್ಟಿದ್ದು, ಭರತನಾಟ್ಯ ಕ್ರಿಶ್ಚಿಯನ್ರ ಪ್ರಭಾವದಿಂದ ಹುಟ್ಟಿರುವಂಥದ್ದು. ಅದರಲ್ಲಿ ಏನು ಧಾರ್ಮಿಕ ಸಂಗತಿಗಳು ಸೇರ್ಕೊಂಡಿದೆಯಲ್ಲ ಅದೆಲ್ಲ ಈ ಉತ್ತರದ ಬ್ರಾಹ್ಮಣರು ತುಂಬಿರೋದು ಅಂದ್ರು, ಆರ್ಯರು ತುಂಬಿರೋದು ಅಂತ. ಕರ್ನಾಟಕ ಸಂಗೀತದಲ್ಲಿ ಏನ್ ಧಾರ್ಮಿಕ ಸಂಗತಿಗಳು ತುಂಬಿದೆಯೋ ಅದು ಉತ್ತರದ ಆರ್ಯರು ತುಂಬಿರೋದು, ದಕ್ಷಿಣದಲ್ಲಿ ಇವೆಲ್ಲ ಇರಲಿಲ್ಲ. ಹೀಗಾಗಿ ಬಹುದೇವತಾವಾದ ಏನಾದರೂ ಇದ್ರೆ ಆರ್ಯರು ಕೊಟ್ಟಿರೋದು, ದ್ರವಿಡರಲ್ಲಿ ಏಕದೇವತಾವಾದ ಮಾತ್ರ. ಅದಕ್ಕೆ ರಾಮನನ್ನ ತಿರಸ್ಕರಿಸಿ, ನೀವು ಕೃಷ್ಣನನ್ನ ತಿರಸ್ಕರಿಸಿ ಅಂತ ಅವ್ರು ಯಾಕೆ ಬೊಬ್ಬೆ ಹೊಡಿತಾರೆ ಅಂತಂದ್ರೆ, ಏಕದೇವತಾವಾದ ನಮ್ದು, ಬಹುದೇವತಾವಾದವನ್ನ ಮೇಲಿನಿಂದ ನಮ್ಮ ಮೇಲೆ ಹೇರಿದ್ದಾರೆ ಅಂತ. ದುರದೃಷ್ಟಕರ ಸಂಗತಿ, ನಾವು ಕೂಡ ಆಮದು ಮಾಡ್ಕೊಂಡಿದ್ದೀವಿ. ಕರ್ನಾಟಕದ ಮುಖ್ಯಮಂತ್ರಿಗಳು ಚಾಮುಂಡಿಯ ಎದುರಿಗೆ ಮಹಿಷ ದಸರಾ ಮಾಡಲಿಕ್ಕೆ ಅನುಮತಿ ಕೊಟ್ಟು ನಾವು ಕೂಡ ಈ ದ್ರವಿಡ ಮತ್ತು ಆರ್ಯವಾದವನ್ನು ಪುರಸ್ಕರಿಸ್ತೀವಿ ಅಂತ ಹೇಳೋ ಮಟ್ಟಿಗೆ ಹೋಗಿದ್ದೀವಿ. ಮಿತ್ರೆ, ದ್ರವಿಡ್ ಈ ಮಹಿಷ ದ್ರವಿಡರವನು, ದುರ್ಗೆ ಉತ್ತರದ ಆರ್ಯರ ಕಡೆಯವಳು, ದ್ರವಿಡರನ್ನ ನಾಶ ಮಾಡ್ಲಿಕ್ಕೆ ಅವಳು ಬಂದಿದ್ದು ಅಂತ ಈ ಒಂದು ಹೊಸ ಸಿದ್ಧಾಂತ ಇದೆಯಲ್ಲ, ಇದು ಇದರದೇ ಪ್ರಭಾವ. ನೈನ್ಟೀನ್ ಫಾರ್ಟಿ ಸೆವೆನ್ ಆಗಸ್ಟ್ ಹದಿನೈದನ್ನ ಇವರೆಲ್ಲರೂ ಸೇರಿ ಇದು ಸ್ವಾತಂತ್ರ್ಯ ಬಂದಿದೆ, ನಮಗೆ ಫ್ರೀಡಮ್ ಸಿಗ್ಲಿಲ್ಲ, ಆದ್ರಿಂದ ಇದೊಂದು ಕರಾಳ ದಿವಸ ಅಂತ ತಮಿಳುನಾಡಿನಲ್ಲಿ ಆಚರಣೆ ಮಾಡಿದ್ರು. ಅಣ್ಣಾದೊರೈ ನೈನ್ಟೀನ್ ಸಿಕ್ಸ್ಟೀಸ್ ನಲ್ಲಿ ಹೇಳಿದ್ರು, ನಮಗಿನ್ ಮುಂದೆ ದ್ರವಿಡ ಸ್ಥಾನ ಬೇಡ, ತಮಿಳಿಯರಿಗೆ ತಮಿಳುನಾಡು ಪ್ರತ್ಯೇಕವಾಗಬೇಕು ಅಂತ ಪ್ರತ್ಯೇಕತಾವಾದವನ್ನ ಪ್ರತ್ಯೇಕ ತಮಿಳುನಾಡಿಗೆ ತೆಗೆದುಕೊಂಡು ಬಂದು ನಿಲ್ಲಿಸಿದ್ರು. ಡಿವಿಷನ್ ಮಾಡುವಂತ ಅತ್ಯಂತ ದೊಡ್ಡ ಪರಿಸ್ಥಿತಿ. ನಾನು ಯಾಕೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ ಅಂತಂದ್ರೆ, ಉದಯನಿಧಿ ಸ್ಟಾಲಿನ್ ಇವತ್ತೇನಾದ್ರೂ ನಾನು ಸನಾತನ ಧರ್ಮ ಅಂತಂದ್ರೆ ಡೆಂಗ್ಯೂ ಮಲೇರಿಯಾ ಅಂತ ಹೇಳಿದ್ರೆ, ಸನಾತನ ಧರ್ಮ ನಾಶ ಮಾಡಬೇಕು ಅಂತ ಹೇಳಿದ್ರೆ ಹೊಸಬ ಅಲ್ಲ. ಇವರ ತಂದೆ ಸ್ಟಾಲಿನ್ ಇದನ್ನೇ ಮಾತನಾಡಿದ್ದು. ಇವರ ತಾತ ಕರುಣಾನಿಧಿ ಅಂತೂ ಎಲ್ಲಿವರೆಗೂ ಹೋಗಿದ್ದ ಅಂತಂದ್ರೆ, ನಿಮ್ ರಾಮ ಯಾವ ಯೂನಿವರ್ಸಿಟಿ ಅಲ್ಲಪ್ಪ ಇಂಜಿನಿಯರಿಂಗ್ ತಗೊಂಡಿರೋದು ಅಂತ ಪ್ರಶ್ನೆ ಮಾಡುವ ಮಟ್ಟಿಗೆ ಹೋಗಿದ್ದ. ಆದ್ರೆ ಮನೆಗೆ ಮಾತ್ರ ಅರ್ಚಕರನ್ನ ಕರೆಸಿ ಪೂಜೆ ಮಾಡಿಸ್ಕೊತಿದ್ದ. ಇವರೆಲ್ಲರೂ ಈ ತರದ ದ್ವಂದ್ವ ನೀತಿಯವರೇ. ಹೀಗಾಗಿ ಉದಯನಿಧಿ ಸ್ಟಾಲಿನ್ ನಂಗೆ ಹೊಸ್ತು ಅಂತ ಅನಿಸ್ತಿಲ್ಲ. ಏನು ಅಂತಂದ್ರೆ, ಆದ್ರೆ ಒಂದೇ ಮಾತನ್ನು ಉದಯನಿಧಿ ಸ್ಟಾಲಿನ್ ಏನ್ ಹೇಳ್ಬೇಕು ಅಂದ್ರೆ, ಕರುಣಾನಿಧಿ ನಾಶ ಮಾಡಬೇಕು ಅಂತ ಪ್ರಯತ್ನ ಪಟ್ಟ, ಕರುಣಾನಿಧಿ ಹೋದ.
ಸ್ಟಾಲಿನ್ ನಾಶ ಮಾಡಬೇಕು ಅಂತ ಪ್ರಯತ್ನ ಪಟ್ಟ, ಏನೂ ಆಗ್ಲಿಲ್ಲ. ನೀನ್ ನಾಶ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದೀಯಾ, ನೀನು ಮುಗಿತೀಯ, ಸನಾತನ ಧರ್ಮ ಮಾತ್ರ ಉಳಿಯುತ್ತೆ ಅನ್ನೋದನ್ನ ಅವ್ರಿಗೆ ಹೇಳಬೇಕಾದಂತ ಅಗತ್ಯ ಇದೆ. ಆದ್ರೆ ಅವ್ರ ಷಡ್ಯಂತ್ರಗಳಿದೆಯಲ್ಲ, it's not an ordinary thing ಮಿತ್ರ. ಈ ಷಡ್ಯಂತ್ರ ತುಂಬಾ ವ್ಯಾಪಕವಾಗಿರುವಂಥದ್ದು. ನೀವು ಗಮನಿಸಿರ್ಬೋದು, ನರೇಂದ್ರ ಮೋದಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಆಮೇಲೆ ಸ್ಟೇಟ್ಮೆಂಟ್ ಏನ್ ಕೊಟ್ಟರು ಅಂತಂದ್ರೆ, ಸನಾತನ ಧರ್ಮದ ಕುರಿತಂತೆ ಅವನು ಏನು ಹೇಳಿಕೆ ಕೊಟ್ಟಿದ್ದಾನೋ ಯಾರ್ಯಾರೋ ಮಾತಾಡಬೇಡಿ ಎಂ ಪಿಗಳಿಗೆ ಅಂತ ಎಚ್ಚರಿಕೆ ಕೊಟ್ಟರು. ಯಾಕೆಂದ್ರೆ ಇದರ ಹಿಂದಿರುವಂತ ಷಡ್ಯಂತ್ರ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ನೀವೆಲ್ಲ ಸುಮ್ಮನಿರಿ, ಜನ ಏನ್ ಮಾತಾಡ್ಕೊಳ್ತಾರೋ ಮಾತಾಡ್ಕೊಳ್ಳಿ ಅಂತ ಸೈಲೆಂಟ್ ಆಗ್ಲಿಕ್ಕೆ ಹೇಳಿದ್ರು. ಯಾಕ್ರಿ? ಯಾಕೆ ಅಂತಂದ್ರೆ ಸ್ಟಾಲಿನ್ ಹೇಳ್ತಿದ್ದಾನೆ ಅಂತಂದ್ರೆ ಒಬ್ಬನು ಹೇಳ್ತಿಲ್ಲ, ಅದರಿಂದ ಒಂದು ದೊಡ್ಡ ಪರಿವಾರ ಇದೆ ಅಂತ. ಮಿತ್ರ, ಇದೇ ದ್ರವಿಡ ಪಾರ್ಟಿ ಎರಡ್ ಸಾವಿರದಲ್ಲಿ, ದ್ರವಿಡ ಪಾರ್ಟಿ ಅಂದ್ರೆ ಪಾರ್ಟಿ ಅಲ್ಲ, ಈ ಒಟ್ಟಾರೆ ಚಿಂತನೆಯವರು ಚೆನ್ನೈಯಲ್ಲಿ ಸೇರಿದ್ರು. ಟೈಟ್ಲ್ ಏನಿತ್ತು ಗೊತ್ತಾ? ಜಾತೀಯತೆ ತೊಡೆಯಲು ದ್ರಾವಿಡ ಧರ್ಮ ಅಂತ. ಎರಡ್ ಸಾವಿರದ ಒಂದರಲ್ಲಿ ಡರ್ಬನಲ್ಲಿ ಸೇರಿದ್ರು, ಅಂತಾರಾಷ್ಟ್ರೀಯ ಜನಾಂಗೀಯತೆಯ ತಾಯಿ, ರೇಸಿಸಂನ ತಾಯಿ ಭಾರತ ಅಂತ. ಎರಡ್ ಸಾವಿರದ ನಾಲ್ಕರಲ್ಲಿ ಭಾರತದಲ್ಲಿ ದ್ರಾವಿಡ ಕ್ರೈಸ್ತ ದೇಶ ಭಾರತ ಅನ್ನೋ ಟೈಟಲ್ ಮೇಲೆ ಇವರೆಲ್ಲರೂ ಮಾತನಾಡಿದ್ರು. ಎರಡ್ ಸಾವಿರದ ಐದು ನ್ಯೂಯಾರ್ಕ್ನಲ್ಲಿ ಹಿಂದೂಯಿಸಂ ಅನ್ನ ಥಾಮಸ್ ದ್ರಾವಿಡ ಕ್ರಿಶ್ಚಿಯಾನಿಟಿಯಾಗಿ ಕನ್ವರ್ಟ್ ಮಾಡೋದು ಹೆಂಗೆ ಅನ್ನೋದ್ರ ಕುರಿತಂತೆ ಇವರೆಲ್ಲರೂ ಪ್ರಫೌಂಡ್ ಆಗಿ ಥಾಟ್ ಪ್ರೆಸೆಂಟ್ ಮಾಡಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ ಅಮೆರಿಕಾದಲ್ಲಿ ಮತ್ತೆ ಸೇರಿದ್ದಾರೆ, ವರ್ಲ್ಡ್ ತಮಿಳ್ ಸ್ಪಿರಿಚುವಲ್ ಅವೇರ್ನೆಸ್ ಮೂವ್ಮೆಂಟ್ಗೋಸ್ಕರ ಸೇರಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಚೆನ್ನೈಯಲ್ಲಿ ಸೇರಿದ್ದಾರೆ, ತಮಿಳು ಧರ್ಮ ಅನ್ನೋ ಹೆಸರಿಟ್ಕೊಂಡು ಮೊದಲ ಅಂತಾರಾಷ್ಟ್ರೀಯ ಸಮಾವೇಶವನ್ನ ಚೆನ್ನೈನಲ್ಲಿ ಮಾಡಿದ್ದಾರೆ. ಹೆಂಗ್ರಿ? ನಾನು ಎರಡ್ ಸಾವಿರದ ಎಂಟರ ಡಾಟಾವರೆಗೂ ಕೊಟ್ಟಿದ್ದೀನಷ್ಟೇ. ಅದನ್ನ ಇನ್ನೂ ಹೆಚ್ಚು ಮುಂದುವರಿಸ್ತಾ ಹೋದರೆ ಪ್ರತಿ ವರ್ಷ ಭಾರತವನ್ನ ಡಿವೈಡ್ ಮಾಡುವಂತ ಸಂಗತಿಗಳನ್ನು ತಗೊಂಡು ಬಂದು ಒಂದಲ್ಲ ಒಂದು ಸಮಾವೇಶವನ್ನು ಮಾಡ್ತಿರ್ತಾರೆ. ಯಾರಿದ್ರಿಂದ ಇದ್ದಾರೆ? ಒಂದು ಭಯಾನಕವಾದ ಷಡ್ಯಂತ್ರ ಇದೆ. ಈ ಷಡ್ಯಂತ್ರ ಎಂಥದ್ದು ಅಂತಂದ್ರೆ, ಸರ್ಕಾರಗಳು ಇನ್ವಾಲ್ವ್ ಆಗಿವೆ. ಯಾವ್ಯಾವ ಸರ್ಕಾರ ಅಂತ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಅಮೆರಿಕ ಸರ್ಕಾರ ಇದರಲ್ಲಿ ಅತ್ಯ ಚಾಮುಂಡಿಯ ಆರಾಧಕರಿಗೆ ಇಷ್ಟು ಅವಮಾನ ಮಾಡಿ ಮಹಿಷಾ ದಸರಾ ಮಹಿಷ ದಸರಕ್ಕೆ ಇವರೆಲ್ಲರೂ ಅನುಮತಿ ಕೊಟ್ರಲ್ಲ, ಅದಾದ ಅದಾದ ಒಂದು ತಿಂಗಳು ಕಳೆದಿಲ್ಲ ರೀ, ಒಂದ್ ಒಂದೂವರೆ ತಿಂಗಳೊಳಗೆ ಗೃಹಲಕ್ಷ್ಮಿಯೋ ಮತ್ತೆ ಯಾವುದೋ ಯೋಜನೆ ಇದೆಯಲ್ಲ ಅವ್ರದ್ದು, ಭಾಗ್ಯಲಕ್ಷ್ಮಿಯೋ ಗೃಹಲಕ್ಷ್ಮಿಯೋ, ಆ ಯೋಜನೆಯ ದುಡ್ಡನ್ನ ಆರು ವರ್ಷಗಳ ಹಣವನ್ನ ಚಾಮುಂಡಿ ತಾಯಿಗೆ ಅರ್ಪಣೆ ಮಾಡ್ತೀವಿ ಅಂತ ಬಂದು ಲೈನಲ್ಲಿ ನಿಂತ್ಕೊಂಡು ಚಾಮುಂಡಿ ತಾಯಿಗೆ ಅರ್ಪಣೆ ಮಾಡ್ತೀವಿ ಅಂತಾರಲ್ಲ, ನಿರ್ಲಜ್ಜ ಮನಸ್ಥಿತಿ ಅಲ್ವೇನಿದು? ನೀವು ಆಕೆನ ಆರ್ಯರು ಅಂತ ಕರೆದು ನೀವು ದ್ರವಿಡರ ಆ ಚಿಂತನೆಗೆ ಬೆಲೆ ಕೊಡುವಂತ ಸಂದರ್ಭದಲ್ಲಿ ಆಕೆಗೆ ಮತ್ತೆ ಯಾಕೆ ಪುರಸ್ಕಾರ ಮಾಡ್ತೀರಿ? ಓಟ್ ಬೇಕು ಅಂತ ತಾನೆ. ಈ ಸಿದ್ಧಾಂತವೂ ಉಳಿಬೇಕು, ನಿಮ್ಗೆ ಓಟು. ಏನ್ ನಿರ್ಲಜ್ಜ ಮನಸ್ಥಿತಿ. ಯಾಕೆ ಇನ್ನೂ ಮಲಗಿದ್ರೆ ಏಳುವಾಗ ಭಾರತೀಯರು ಇರೋದಿಲ್ಲ ಅಂತ ಹೇಳೋದು ಅಂತಂದ್ರೆ, ಈ ನಿರ್ಲಜ್ಜ ಮನಸ್ಥಿತಿಯವರು ಜಾಸ್ತಿ ಆಗ್ಲಿಕ್ಕೆ ಬಿಟ್ರೆ ಭಾರತವನ್ನ ದಕ್ಷಿಣ ಮತ್ತು ಉತ್ತರ ಅಂತ ತುಂಡರಿಸ್ತಾರೆ, ಬ್ರಾಹ್ಮಣರು ದಲಿತರು ಅಂತ ತುಂಡರಿಸ್ತಾರೆ. ಭಾರತವನ್ನು ಚೂರ್ ಚೂರ್ ಮಾಡೋದ್ರಲ್ಲಿ ಬಹಳ ದೂರ ಇಲ್ಲ. ಏನ್ ಭಾರತ ಇವತ್ತು ಇಷ್ಟಾದ್ರೂ ನೋಡ್ತಿದ್ದೀವೋ ಅದು ನಾವು ಹೇಳುವಾಗ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರವೇ ಈ ಟೈಟಲ್ ಇಟ್ಟಿದ್ದು. ಯಾಕೆ ಅಂತಂದ್ರೆ they are very clever.
ಅವ್ರು ಎಷ್ಟು ಕ್ಲೆವರ್ ಇದ್ದಾರೆ ಅಂತಂದ್ರೆ, ರುವಾಂಡಾ ಅನ್ನುವಂಥ ಒಂದು ಆಫ್ರಿಕನ್ ಕಂಟ್ರಿ ಇದೆ. ಈ ರುವಾಂಡಾದಲ್ಲಿ ಒಂದು ದಂಗೆ ಆಯ್ತು. ದಂಗೆ ಯಾಕಾಯ್ತು ಗೊತ್ತಾ? ಅಲ್ಲಿ ಎರಡು ಜನಾಂಗ ಇದೆ. ಹುಟುಗಳು ಓದ್ತಿದ್ರಂತೆ, ಏನೋ ಒಂದು ಅಧ್ಯಯನಕ್ಕೋಸ್ಕರ ಚೀನಿ ಪುಸ್ತಕ ಓದ್ತಿದ್ರಂತೆ. ಅವ್ರ ಮಗ ಬಂದು ಕೇಳಿದ್ನಂತೆ, ಅಪ್ಪ ನೀನ್ ಮೂವತ್ತು ಭಾಷೆ ಬರೋದ್ರಲ್ಲಿ ಚೀನಿ ಭಾಷೆ ಇಲ್ಲ, ಆದ್ರೆ ನೀನ್ ಚೀನಾದ ಪುಸ್ತಕ ಓದ್ತಿದ್ಯಾ, ನೀನ್ ಜಗತ್ತಿನ ಮುಂದೆ ಯಾಕೆ ನನ್ ಚೈನೀಸ್ ಭಾಷೆ ಬರುತ್ತೆ ಅಂತ ಹೇಳ್ಕೊಳ್ಳಲ್ಲ? ಅಪ್ಪ ಏನ್ ಹೇಳಿದ್ರಂತೆ ಗೊತ್ತಾ ಆನಂದ್ ಕುಮಾರ ಸ್ವಾಮಿಗಳು? ಯಾಕೆ ಅಂತಂದ್ರೆ ಯಾವ ಭಾಷೆಯ ಪುಸ್ತಕವನ್ನು ಓದಬೇಕಾದಾಗ ನಾನು ಹೆಚ್ಚು ಬಾರಿ ಡಿಕ್ಷನರಿ ಬಳಸ್ತೀನೋ ಆ ಭಾಷೆಯಲ್ಲಿ ಪ್ರಾವೀಣ್ಯತೆ ಇದೆ ಅಂತ ಹೇಳ್ಕೊಳ್ಳುವ ಧೈರ್ಯ ನನಗಿಲ್ಲ, ಹಿಂಗಾಗಿ ಚೈನೀಸ್ ನನಗೆ ಪ್ರಾವೀಣ್ಯತೆ ಇಲ್ಲ ಅಂತ. ಅದ್ಭುತ ಇದು. ನಮಗೆ ನಾಲ್ಕು ಪದಗಳು ಮಾತನಾಡ್ಲಿಕ್ಕೆ ಬಂದ್ರೆ ಆ ಭಾಷೆ ಬರುತ್ತೆ ಅಂತ ನಾವು ಹೇಳ್ಕೊಳ್ತೀವಿ. ಆದ್ರೆ ಆನಂದ ಕುಮಾರ ಸ್ವಾಮಿಗಳು ಹೇಳಿದ್ರು, ನಾನು ಡಿಕ್ಷನರಿ ಜಾಸ್ತಿ ಬಳಸ್ತೀನಿ ಚೈನೀಸ್ ಪುಸ್ತಕ ಓದಬೇಕಾದಾಗ, ಹಿಂಗಾಗಿ ನನಗೆ ಚೈನೀಸ್ ಬರುತ್ತೆ ಅಂತ ನಾನು ಹೇಳ್ಕೊಳ್ಳಲ್ಲ ಅಂತ. ಆದ್ರೆ ಇವರೆಲ್ಲ ಪಾಣಿನಿಯ ಅಷ್ಟಾಧ್ಯಾಯಿಯನ್ನು ಓದದೆ ಸಂಸ್ಕೃತ ಪಂಡಿತರಾದರು. ನೀವು ಮ್ಯಾಕ್ಸ್ ಮುಲ್ಲರ್ನ ತೆಗೆದುಕೊಳ್ಳಿ, ನೀವು ವಿಲಿಯಂ ಹಂಟರ್ನ ತೆಗೆದುಕೊಳ್ಳಿ, ನೀವು ಯಾರ್ಯಾರು ಇವರೆಲ್ಲ ಓದಿದೀವಿ ಅಂತ ಹೇಳ್ತಾರೋ ಇವರೆಲ್ಲರೂ ಇವ್ರು ಯಾರೂ ಕೂಡ ಸಂಸ್ಕೃತದ ಗ್ರಾಮರ್ನ ಮೇಲೆ ಹಿಡಿತ ಇದ್ದವರಲ್ಲ. ಆದ್ರೆ ಸಂಸ್ಕೃತ ಬರುತ್ತೆ ಅನ್ಕೊಂಡ್ರು. ಅಷ್ಟೇ ಅಲ್ಲದೆ ಯಾವ ಋಗ್ವೇದವನ್ನ ನನಗೆ ನಿಮಗೆ ಈ ನೆಲದಲ್ಲಿ ಹುಟ್ಟಿದವರಿಗೆ ಓದಿ ಅರ್ಥ ಮಾಡ್ಕೊಳ್ಳೋದು ಕಷ್ಟವೋ ಅಥವಾ ಹೆಚ್ಚು ಕಡಿಮೆ ಕೆಲವೊಮ್ಮೆ ಅಸಾಧ್ಯವೋ ಅದನ್ನು ಅನುವಾದ ಕೂಡ ಮಾಡಬೇಕು. ಮತ್ ನಾವಿವತ್ತು ಯಾವುದನ್ನ ಆಧರಿಸಿಕೊಂಡು ಇದನ್ನೆಲ್ಲ ಚರ್ಚೆ ಮಾಡ್ತೀವಿ ಅಂತಂದ್ರೆ ಇವ್ರು ಹೇಳೋ ವಿಚಾರಗಳಿಂದ. ಆದ್ರೆ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಸಂಸ್ಕೃತ ಮತ್ತು ಇಂಗ್ಲಿಷ್ನ ನಡುವೆ ಇರುವಂತ ಅತೀವವಾಗಿರುವಂತ ಸಂಬಂಧ ನೋಡಿ. ಇಂಗ್ಲಿಷ್ನಲ್ಲಿ ದೇ ಅಂತೀವಲ್ಲ, ಸಂಸ್ಕೃತದಲ್ಲಿ ತೇ ಅಂತೀವಿ. ಇಂಗ್ಲಿಷ್ನಲ್ಲಿ ಮೈ ಮೀ ಅಂತಂದ್ರೆ ಸಂಸ್ಕೃತದಲ್ಲಿ ಮೇ, ನನ್ನದು, ನನಗೆ. ಶಿ ಸಾ, that ತತ್, it ಇದಂ, ದೇ ತೇ, ಅದನ್ನಾಗ್ಲೇ ಹೇಳಿದೆ ನಾನು. ಸೊ ಈ ತರ ನಿರಂತರವಾಗಿರುವಂತ ಬದಲಾವಣೆ. ಇನ್ನೊಂದು ಆಶ್ಚರ್ಯದ ಸಂಗತಿ ಹೇಳ್ತೀನಿ ನಾನು ನಿಮ್ಗೆ, ಬರೀ ಇಷ್ಟೇ ಅಲ್ಲ, ನಾನೇ ನಿಮ್ಮನ್ನು ಕೇಳ್ತೀನಿ. ಡೋರ್ ಸಂಸ್ಕೃತದಲ್ಲಿ ಏನ್ ಹೇಳ್ತೀವಿ ನಾವು? ಶಬಾಷ್, ನೋಡಿ ಎಷ್ಟು ಹತ್ರ ಇದೆ ದ್ವಾರ, ಎಷ್ಟು ಹತ್ರಕ್ಕೆ ಡೋರ್ ಆಗತ್ತೆ. ನೇವಿ ಸಂಸ್ಕೃತದಲ್ಲಿ ನಾವ ಅಂತ ಹೇಳ್ತೀವಿ. ಹೃದಯ ಸಂಸ್ಕೃತದಲ್ಲಿ ಎಷ್ಟು ಹತ್ರ ಇದೆ ಗೊತ್ತಾ? ನೀವು ಇಂಗ್ಲಿಷ್ ಬಲ್ಲವರಿಗೆ ಕೇಳಿ ಹಾರ್ಟ್ ಅನ್ನೋ ಪದದ ಅರ್ಥ ಏನು ಅಂತ, ಹೃದಯ ಅನ್ಬೋದು ಅಟ್ಟೆ ಅವನು. ಆದ್ರೆ ಸಂಸ್ಕೃತ ಗೊತ್ತಿರೋರಿಗೆ ಕೇಳಿ ಹೃದಯ ಅಂದ್ರೆ ಅರ್ಥ ಏನು ಅಂತ, ಹರತೇರ್ ದದಾತೇ ರೀತಿ ಹೃದಯಂ, ಯಾವುದು ತೆಗೆದುಕೊಂಡು ವಾಪಸ್ ಕೊಡುತ್ತೋ ಅದನ್ನು ಹೃದಯ ಅಂತ ಕರಿತೀವಿ ಅಂತ. ಅದರ ವರ್ಕ್ ಬೇಸ್ಡ್ ಮೇಲೆ ಹೆಸರಿಟ್ಟಿರೋದು, ಅವರದನ್ನು ತಗೊಂಡಿರೋದು. ನೀವು ಉದ್ದಕ್ಕೂ ಕೂಡ ನೀವು ದಶಮಾನ ಪದ್ಧತಿ ನಮ್ಮಿಂದ ಹೋಗಿರುವಂತದ್ದು, ನೀವು ಸೌರಮಾನ ಪದ್ಧತಿಯನ್ನು ತೆಗೆದುಕೊಂಡು ವಾರಗಳನ್ನು ಲೆಕ್ಕ ಹಾಕೊಳ್ಳಿ, ನಮ್ಮ ಕಡೆಯಿಂದ ಬಂದಿರುವಂತದ್ದು. ಅನೇಕ ಬಾರಿ ಯೋಚನೆ ಮಾಡುವಾಗ ನನ್ಗನ್ಸುತ್ತೆ ಎಷ್ಟು ಢಾಳ ಢಾಲಾಗಿ ನಮ್ಮ ಕಡೆಯಿಂದ ಹೋಗಿದೆ. ಅಷ್ಟಾದಾಗ್ಲೂ ಕೂಡ ಅದಕ್ಕೆ ಯಾವ ಗೌರವವನ್ನು ನಮ್ಗೆ ಕೊಡುವಂತ ಪ್ರಯತ್ನ ಮಾಡಲಿಲ್ಲ. ಉಲ್ಟಾ ಸಂಸ್ಕೃತ ಅನ್ನೋದು ಮೃತ ಭಾಷೆ, ಸತ್ತೋಗಿರೋ ಭಾಷೆ ಅಂತ ನಮ್ಗೆ ಹೇಳಿದ್ರು. ನಾವು ಇವತ್ತಿಗೂ ವಾದ ಮಾಡ್ತೀವಿ ಅದನ್ನ.
ಸಂಸ್ಕೃತವನ್ನ ಸಮರ್ಥಿಸ್ಕೊಳ್ಬೇಕಾಗಿರೋದು ಯಾರು? ಅಕಸ್ಮಾತ್ ಸ್ವಲ್ಪ ಸಂಸ್ಕೃತದ ಬಗ್ಗೆ ಒಂದೆರಡು ಮಾತು ಜಾಸ್ತಿ ಹೇಳಿದ್ರೆ ಚಕ್ರವರ್ತಿ ಬ್ರಾಹ್ಮಣರು ಇರ್ಬೇಕೇನೋ ಅಂತ ಕೇಳ್ತಾರೆ. ಆದ್ರೆ ಮಜವಾದ ಸಂಗತಿ ಹೇಳ್ತೀನಿ ನಿಮ್ಗೆ. ನಾನು ಒಂದೇ ಒಂದ್ಸಲ ಒಂದ್ ಕಡೆ ಕೂತ್ಕೊಂಡು ಸಂಸ್ಕೃತದಲ್ಲಿ ಮಾತಾಡ್ತಿದ್ದೀನಿ, ಒಂದಿಬ್ಬರು ಮೂರು ಕೂತ್ಕೊಂಡಾಗ ಬ್ರಾಹ್ಮಣರ ಮನೆಯಲ್ಲೇ. ಅವ್ರು ಕೇಳಿದ್ರು ಯಾವ ಭಾಷೆಯಲ್ಲಿ ಮಾತಾಡ್ತಿದ್ದೀರಾ ಅಂತ. ನನ್ನ ಜೊತೆಲಿದ್ದವ್ರು ಹೇಳಿದ್ರು ಸಂಸ್ಕೃತ ಅಂತ. ನನ್ನ ಜೊತೆಯಲ್ಲಿದ್ದವ್ರ ಬಗ್ಗೆ ಅವ್ರಿಗೆ ಅನುಮಾನ ಇತ್ತು, ಮೋಸ್ಟ್ಲಿ ಬ್ರಾಹ್ಮಣರಲ್ಲ ಅಂತ. ಬ್ರಾಹ್ಮಣರಲ್ಲದೆ ಇರೋರು ಸಂಸ್ಕೃತ ಅಂತ ಬ್ರಾಹ್ಮಣರು ಯೋಚನೆ ಮಾಡೋದ, ಬ್ರಾಹ್ಮಣರಲ್ಲದೆ ಇರೋರು ಸಂಸ್ಕೃತ ಮಾತಾಡೋದ. ಹಿಂಗಾಗಿ ನೀವು ಮಾತಾಡ್ತಿರೋ ಸಂಸ್ಕೃತ ಅಲ್ಲ, ನೀವು ತಮಿಳ್ ಮಾತಾಡ್ತಿರ್ಬೇಕು ಅಂದ್ರು ನನಗೆ. ನಾನಂದೆ ಶಬಾಷ್. ನಾವು ಎಲ್ಲಿವರೆಗೂ ಬಂದಿದ್ದೀವಿ ಅಂತಂದ್ರೆ ಸಂಸ್ಕೃತವನ್ನ ಹೀಗೊಂದು ಎಲ್ಲೋ ಒಂದ್ ಕಡೆ ಕೂರಿಸ್ಬೇಕು, ಅದು ಬೆಳಗ್ಗೆ ಪಾರಾಯಣ ಮಾಡ್ಲಿಕ್ಕೆ, ಅದು ಪೂಜೆ ಮಾಡ್ಲಿಕ್ಕೆ ಅಂತ. ಆದ್ರೆ ಇಂಟ್ರೆಸ್ಟಿಂಗ್ಲಿ ಭಾರತೀಯ ಸಂಸ್ಕೃತಿ ಸಂಸ್ಕೃತದೊಂದಿಗೆ ಕೂಡಿಕೊಂಡು ಬಂದಿತ್ತು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಅವರ ಮೊದಲ ಆಘಾತ ಇದ್ದಿದ್ದೆ ಸಂಸ್ಕೃತದ ಮೇಲೆ, ಅದನ್ನ ನಾಶ ಮಾಡಬೇಕು ಅಂತ. ಮಿತ್ರ, ಬಹಳ ಚೆನ್ನಾಗಿ ಹೇಳಬೇಕು ಅಂತಂದ್ರೆ ಇದನ್ನ ಸೂಕ್ತವಾಗಿ ಅರ್ಥ ಮಾಡ್ಕೊಂಡ್ರೆ ಯಾರು ಗೊತ್ತಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮಲ್ಲಿ ಅನೇಕರಿಗೆ ಗೊತ್ತಿಲ್ಲ, ಈ ದೇಶದಲ್ಲಿ ಅಧಿಕೃತ ಭಾಷೆ ಸಂಸ್ಕೃತ ಆಗಬೇಕು ಅಂತ ತುಂಬಾ ದೊಡ್ಡ ದನಿಯಲ್ಲಿ ವಾದ ಮಂಡಿಸಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು, ಯಾವ ಡಿಸ್ಕ್ರಿಮಿನೇಷನ್ ಬಗ್ಗೆ ನಾವು ಮಾತನಾಡ್ತೀವೋ ಅದು ಈ ಭಾಷೆಯ ಕಾರಣಕ್ಕೆ ಸಾಲ್ವ್ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಶೆಡ್ಯೂಲ್ಡ್ ಕಾಸ್ಟ್ ನ ಮೀಟಿಂಗ್ ನಲ್ಲಿ ಒಂದ್ಸಲ ಇದನ್ನು ಪ್ರೆಸೆಂಟ್ ಮಾಡಿದ್ರು. ಸಂಸ್ಕೃತವನ್ನ ನಾವು ಅಧಿಕೃತ ಭಾಷೆ ಮಾಡ್ಲಿಕ್ಕೆ ಪ್ರೆಸೆಂಟ್ ಮಾಡಬೇಕು ಅಂತಂದಾಗ ಅಲ್ಲಿದ್ದ ಬಿ ಪಿ ಮೌರ್ಯ ಅನ್ನುವಂತ ಒಬ್ಬ ತರುಣ ಎದ್ದು ನಿಂತ್ಕೊಂಡು ಚೆನ್ನಾಗಿ ವಿರೋಧಿಸಿದ. ನೀವು ನಮ್ಮನ್ನು ಹಾಳು ಮಾಡ್ಲಿಕ್ಕೋಸ್ಕರ ಇವೆಲ್ಲ ಮಾಡ್ತಿದ್ದೀರಿ ಅಂತ ಮಾತಾಡಿ ಆತನ ಮಾತಿನ ಓಗ ಹೆಂಗಿತ್ತು ಅಂತಂದ್ರೆ, ಬಾಬಾ ಸಾಹೇಬ್ರ ಮಾತು ನಿಂತ್ಕೊಳ್ಳಿಲ್ಲ, ಬಿದ್ದೋಯ್ತು. ಕೊನೆಗೆ ಬಾಬಾ ಸಾಹೇಬರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಚರ್ಚೆಯಲ್ಲಿ ಬಂದಾಗ ಅವರದನ್ನು ಅನುಮೋದನೆ ಮಾಡಿಕೊಂಡ್ರು ಕೂಡ ಒಟ್ಟಾರೆ ಈ ಗೊತ್ತುವಳಿ ಬಿದ್ದೋಗಿ ಸಂಸ್ಕೃತ ಅಧಿಕೃತ ಭಾಷೆ ಆಗ್ಲಿಲ್ಲ. ಆದ್ರೆ ಆಮೇಲೆ ಏನಾಯ್ತು ಗೊತ್ತಾ? ಪ್ರಾಬಬ್ಲಿ ಎರಡ್ ಸಾವಿರದ ಒಂದರಲ್ಲಿ ಅದೇ B P Maurya N C E R ಟಿಯ ಡೈರೆಕ್ಟರ್ಗೆ ಪತ್ರ ಬರೆದು, ಅವತ್ತು ಬಾಬಾ ಸಾಹೇಬರು ಹಿಂಗ್ ಕೇಳ್ಕೊಂಡಿದ್ರು.